ಅತ್ತೆ ಮಾವಂದಿರನ ಪೂಜ್ಯ ಭಾವನೆಯ ಕಾಣುವ ಹೆಣ್ಣು ಅವಳು ಬಾಳಿಗೊಂದು ಕಣ್ಣೇ ಸರಿ. ಇನ್ನು ಚಿತ್ತ ಚಾಂಚಲ್ಯದ ಹೆಣ್ಣು ಅನ್ಯರ ಮಾತಿಗೆ ಬೆಲೆ ಕೊಟ್ಟು ಪತಿ ಆಜ್ಞೆಯನ್ನು ಕಡೆಗಣಿಸಿ ಅತ್ತೆ ಮಾವಂದಿರನ ಕಾಲು ಕಸವಾಗಿ ಕಾಣುವ ಹೆಣ್ಣು ಬಾಳಿಗೊಂದು ಹುಣ್ಣೇ ಸರಿ. ಅಂಥವಳು ಹೆಣ್ಣಾಗಿ ಹುಟ್ಟಿದ್ದರು ಈ ಭೂಮಿ ಮೇಲೇನೆ ವ್ಯರ್ಥ.
ನಿಜ ನಿಮ್ಮ ಮಾತು. ಆದ್ರೆ ಹೆಣ್ಣು ಅಂತ ಬಡ ತಂದೆ ತಾಯಿಗಳು ಅಳಿಯನ ಔಷಧದಲ್ಲಿ ಬದುಕ್ಬೇಕಂತ ತಮ್ಮ ಮಗಳನ್ನ ಕುರುಡನಿಗೂ ಕುಂಟನಿಗೂ ಮುದುಕನಿಗೂ ಕೊಟ್ಟು ಮದುವೆ ಮಾಡ್ತಾರೆ. ಪತಿಯಿಂದ ತನ್ನ ಆಸೆ ಈಡೇರದ ಹೆಣ್ಣು ಬೇರೊಂದು ಮಾರ್ಗ ತುಳಿಯುವುದು ಸ್ವಾಭಾವಿಕ. ಆದ್ರೆ ಕವಿಗಳಾದ ನೀವು ಹೆಣ್ಣು ಸೂಳೆ, ಕುಟಿಲೆ, ಚಂಚಲೆ ಹಾಗೆ ಹೀಗೆ ಅಂತ ಬರೀತಿರಲ್ಲ, ಇದರಲ್ಲಿ ಯಾರು ತಪ್ಪು? ಹೆಣ್ಣು ಅಡೆದವರ ತಪ್ಪು, ಇಲ್ಲ ಹೆಣ್ಣಾಗಿ ನಡೆಯಲು ಹೋದ ಹೆಣ್ಣಿನ ತಪ್ಪು?
ಈ ಮಾತನ್ನ ತೂಗಿ ನೋಡಿದಾಗ ಇದರಲ್ಲಿ ಯಾರು ತಪ್ಪಿದೆ ಹೇಳೋದೇ ಕಷ್ಟ. ಯಾಕೆಂದ್ರೆ ತಮ್ಮ ಮಗಳನ್ನ ಮದುವೆ ಮಾಡಿಕೊಡಬೇಕೆಂದು ಈ ಸಮಾಜದಲ್ಲಿ ಸಂಚರಿಸುತ್ತಿರುವಾಗ ವರದಕ್ಷಿಣೆ ಎಂಬ ಬಿರುಗಾಳಿಗೆ ಸಿಲುಕಿ ತಮ್ಮ ಮಗಳನ್ನ ಒಬ್ಬ ಮುದುಕನಿಗೆ ಮದುವೆ ಮಾಡಿಕೊಡುವರು. ಗಂಡ ಎಂಥವನೇ ಆಗಿರಲಿ ಅವನೊಂದಿಗೆ ಸತ್ತು ಸ್ವರ್ಗ ಸೇರಬೇಕಾಗಿದ್ದು ಹೆಂಡತಿ ಆದವಳ ಧರ್ಮ.
ಒಂದು ವೇಳೆ ಗಂಡನಾದವನು ಹೆಂಡತಿಯನ್ನು ಬಿಟ್ಟು ಅಡ್ಡ ಹಾದಿ ತುಳಿದ್ರೆ ಆಗ ಹೆಂಡತಿಯಾದವಳು ಏನ್ ಮಾಡ್ಬೇಕು?
ಗಂಡನಾದವರು ಹೆಂಡತಿಯನ್ನು ಬಿಟ್ಟು ಅಡ್ಡದಾರಿಯ ತುಳಿ ಹತ್ತಿದರೆ ಅವಳ ಜೀವನ ಇಚ್ಚೋಡೆತ್ತಿನ ಬಂಡಿ ಅಂತ ಆಗುತ್ತೆ. ಅವನನ್ನು ಮತ್ತೆ ಸನ್ಮಾರ್ಗಕ್ಕೆ ಹಚ್ಚಬೇಕಾಗಿದ್ದು ಕೂಡ ಹೆಂಡತಿ ಆದವಳ ಕರ್ತವ್ಯ.
ಅಂದ್ರೆ ಗಂಡ ನೂರು ತಪ್ಪು ಮಾಡಿದ್ರು ಈ ಸಮಾಜದಲ್ಲಿ ಅವನಿಗೆ ಯಾವ ಶಿಕ್ಷೆನೂ ಇಲ್ಲ. ಗಂಡಿನ ಮಾರ್ಗವನ್ನ ಹೆಣ್ಣೇಕೆ ಅನುಸರಿಸಬಾರ್ದು?
ನೋಡಿ, ಶ್ರೀಕೃಷ್ಣ ಪರಮಾತ್ಮನಿಗೆ 16,000 ಜನ ಹೆಂಡಂದಿರಿದ್ರು ಅನ್ನುವ ಉದಾಹರಣೆಯನ್ನ ನಾವು ಕೇಳಿದ್ದೇವೆ, ಅನೇಕ ಪುರಾಣ ಪುಣ್ಯ ಕಥೆಗಳಲ್ಲಿ ಓದಿದ್ದೇವೆ. ಆದ್ರೆ ಒಂದು ಹೆಣ್ಣಿಗೆ 16,000 ಜನ ಗಂಡಂದಿರಿದ್ದ ಉದಾಹರಣೆಯನ್ನ ನಾವಿಲ್ಲಿ ಕೇಳಿಯೂ ಇಲ್ಲ, ಓದಿಯೂ ಇಲ್ಲ. ನನಗೆ ನಾಟಕ ಬರೆಯಲಿ ವೇಳೆ ಆಗುತ್ತೆ, ತಾವಿನ್ನು ಹೊರಡಬಹುದು.
ಕವಿಗಳೇ, ಈ ಗುಡಿಗೆ ಬಂದು ಹೋಗೋ ಜನರ ಗದ್ದಲ ಜಾಸ್ತಿ. ಅದಕ್ಕಾಗಿ ನೀವು ನಮ್ಮನೆಗೆ ಬಂದ್ರಿ, ನಿಮಗೆ ಸಕಲ ಸೌಕರ್ಯವನ್ನ ನಾವು ಮಾಡ್ಕೊಡ್ತೀವಿ. ಬರ್ತೀರಾ?
ನೋಡಮ್ಮ, ಗುಡ್ಡು ಗುಹೆಗಳಲ್ಲಿ, ಈ ನಿರ್ಜನವಾದ ಪ್ರದೇಶದಲ್ಲಿ, ಹೂ ಬಳ್ಳಿಗಳಲ್ಲಿ, ಶ್ರೀ ಗುರು ಹುಲ್ಜಂತಿ ಮಾಳಿಂಗರಾಯನ ಗುರುಸ್ಥಾನದಲ್ಲಿರುವ ಆ ಬೀರಲಿಂಗೇಶ್ವರನ ಸನ್ನಿಧಾನದಲ್ಲಿ ಕುಳಿತು ಬರೆಯುವ ನನ್ನ ನಾಟಕಕ್ಕೂ ನೀನು ಒದಗಿಸಿಕೊಡುವ ಸೌಕರ್ಯಕ್ಕೂ ಬಹಳ ಅಂತರವಿದೆ ಅಮ್ಮ.
ಬದಲಾಗಿ ನೀನು ಹೇಳಿದಂತೆ ಕೇಳಿಕೊಂಡು ನಿನ್ನ ಮನೆಯಲ್ಲಿ ಬಂದಿರೋದಕ್ಕೆ ನಾನು ಒಬ್ಬನೇ ಇಲ್ಲ, ನನಗೆ ಹೆಂಡತಿ ಇದ್ದಾಳೆ, ಒಂದು ಮಗು ಕೂಡ ಇದೆ.
ಈ ತರ ಏನಾಯ್ತು? ಅಮೆರಿಕದ ಇತಿಹಾಸ ಕವಿಗಳಾದ ನಿಮಗೆ ಹೊಸದೇನೇ ಇಲ್ಲ. ಇದನ್ನ ನೀವು ಓದಿರ್ಬೇಕು. ಅಮೆರಿಕದಲ್ಲಿ ಸ್ತ್ರೀಯರು ಮನೆಯಲ್ಲಿ ಗಂಡನಿದ್ದರೂ ಕೂಡ ಪರಪುರುಷನೊಂದಿಗೆ ಚಕ್ಕಂದ ಆಡ್ತಾರೆ. ಅವರಿಗೆ ಯಾವ ಅಡೆತಡೆಯೂ ಇಲ್ಲ. ಕವಿಗಳಾದ ನಿಮಗೆ ಇವತ್ತು ನಾನು ಇಲ್ಲಿ ಹೇಳ್ಕೊಡ್ಬೇಕಾಗಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಮೇರಿಕಾದ ಚರಿತ್ರೆ ಬಗ್ಗೆ ನೀನು ನನಗೆ ಉಪದೇಶ ಮಾಡ್ತೀಯ? <laughs> ಜಯಶ್ರೀ, ಭಾರತ ದೇಶದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಅನ್ನ ಗಾಳಿ ಸೇವಿಸಿ ಪರರಾಷ್ಟ್ರದ ಹಾಡಿಕೊಟ್ಟು ಮಾತನಾಡ್ತೀಯಲ್ಲ, ಅಲ್ಲಿಯವರೇ ನಮ್ಮ ಭಾರತ ಭೂಮಿಗೆ ಆಗಮಿಸಿ ನಮ್ಮ ಈ ವೇಷಭೂಷಣಗಳಿಗೆ ಮಾರು ಹೋಗಿ ಇಲ್ಲಿಯ ಸಂಸ್ಕೃತಿಯನ್ನು ಅಲ್ಲೇ ಬೆಟ್ಟ ಹತ್ತಿದ್ದಾರೆ ಅಂತ ಪರರಾಷ್ಟ್ರದಲ್ಲಿ ಕಂಗೊಳಿಸುತ್ತಿದೆ ನಮ್ಮ ಭಾರತ ದೇಶದ ಸಂಸ್ಕೃತಿ.
ಏನು, ಬಡ ಕವಿಯಾದ ನಿನಗೆ ಸಹಾಯ ಮಾಡಲು ಬಂದ್ರೆ ಇಷ್ಟೊಂದು ಅಹಂಭಾವನೆ?
ಅಹಂಭಾವನೆಯಲ್ಲ, ಉನ್ನತವಾದ ವಿಚಾರ. ಹಿರಿಯರು ಹೇಳಲ್ವೇ, simple living and high thinking ಅಂತ. ಮನುಷ್ಯನಿಗೆ ಸಾದಾ ಜೀವನವಾದರೂ ಅವನ ತಲೆಯಲ್ಲಿ ಉನ್ನತವಾದ ವಿಚಾರ ಇರಬೇಕು.
ವಿಚಾರ ಮಾಡು, ಕೈಗೆ ಸಿಕ್ಕ ಸುಖನ ಕೈ ಚೆಲ್ಬೇಡ. ಹೇಳಿದ್ನಲ್ಲ, ಮನಸ್ಸಿಲ್ಲದೆ ಮದುವೆಯಾದ ಒಂದು ಹೆಣ್ಣಿನ ಗೋಳಿನ ಕಥೆಯನ್ನ. ನನ್ನ ಮದುವೆಯಾಗಿ 6 ತಿಂಗಳಾಯ್ತು. ಮೊದಲ ಗೀತಿಯಾಗಿ ಹೋಗಿಲ್ಲ, ಮೊದಲ ರಾತ್ರಿ ಕಂಡಿಲ್ಲ. ನೀವು ಮನಸ್ಸು ಮಾಡಿದ್ರೆ ಆ ಸಂಬಂಧ ಕಡಿದು ನಿಮ್ಮೊಂದಿಗೆ.
ಜಯಶ್ರೀ, ನಿನಗೆಷ್ಟೇ ಸ್ತ್ರೀ ಧರ್ಮದ ತಿರುಳನ್ನು ತಿಳಿಸಿ ಹೇಳಿದ್ರು ನಿನಗೆ ಬುದ್ಧಿನೇ ಬರುವುದಿಲ್ಲ. ಹೋಗು ಹೋಗು ಕಾಮ ಪಿಶಾಚಿನಿ, ಮದುವೆಗೆ.